ಅಮ್ಮನ್ ಕರಿಬೇಕಲ್ಲ ಗ್ರಾಮ ಫಂಕ್ಷನ್ಗೆ, ಗ್ರಾಮ ಪಂಚಾಯತ್ ಗ್ರಾಮ ಪ್ರಥಮ ಪ್ರಜೆ, ಆ ಅಮ್ಮನ್ ಕರಿಬೇಕು ತಾನೆ, ಫಂಕ್ಷನ್ ಗೌರವ ಕೊಡ್ಬೇಕು ತಾನೆ. ಆ ಪರಿಶಿಷ್ಟ ವರ್ಗದ ಮಹಿಳೆ ಅಂತ ಬಿಟ್ಟಿದ್ದ, ಕೈ ಬಿಟ್ಟಿದ್ದ, ಬೇರೆ ಯಾರನ್ನೆಲ್ಲ ಕರೆದಿದ್ದಾರೆ? ಯಾಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕರೀಲಿಲ್ಲ ಫಂಕ್ಷನ್ಗೆ?
ಇಲ್ಲ ಮೇಡಮ್,
ಅವರೇ ಪಾರ್ಲಿಮೆಂಟ್ ಮೆಂಬರು.
ಆ ಭಾಗದಲ್ಲಿ ಏನೇ ಕಾರ್ಯಕ್ರಮ ಆದರೂ ಆ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಬೇಕು ದೊಡ್ಡ ಕಾರ್ಯಕ್ರಮ. ಇವರನ್ನು ಕರೀದಲೇ ಇರೋದು ನಮಗೆ ಭಾಳ ನೋವನ್ನು ಉಂಟು ಮಾಡಿದೆ. ನನಗೂ ಕೂಡ ಕೊನೆ ಗಳಿಗೆಯಲ್ಲಿ ಹೇಳಿದೆ.
ಇಲ್ಲಾಗಿರೋ ಟವರ್ ಈ ಭಾಗದ ಜನಕ್ಕೆ ಒಂದು 30% ಜನಕ್ಕೆ ಕೂಡ ಉಪಯೋಗ ಆಗ್ತಾ ಇಲ್ಲ. ಇನ್ನು 60% ಜನಕ್ಕೆ ಯಾವುದೇ ಉಪಯೋಗ ಆಗ್ತಾ ಇಲ್ಲ.
ಟವರ್ ಉದ್ಘಾಟಿಸಿದ ನಮೋ ದಲಿತ ಮಹಿಳಾ ಅಧ್ಯಕ್ಷೆಗೆ ಅವಮಾನ. ದಲಿತ ಮಹಿಳೆ ಅನ್ನೋ ಕಾರಣಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯನ್ನ ಕರೆಯಲಿಲ್ವ? ಗ್ರಾಮದ ಪ್ರಥಮ ಪ್ರಜೆಯಾದ್ರೂ ವೇದಿಕೆಗೆ ಕರೆಯದೆ ಅವಮಾನ. ನನ್ನನ್ನ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಅಂತ ಬೇಸರ ತೋಡಿಕೊಂಡ ಗೀತ. ಭಾರೀ ಚರ್ಚೆಗೆ ಗ್ರಾಸವಾದ ಬಿಎಸ್ಎನ್ಎಲ್ ಟವರ್ ಉದ್ಘಾಟನಾ ಕಾರ್ಯಕ್ರಮ Chikkamagaluru ತಾಲೂಕಿನ ಬೊಗಸೆ ಗ್ರಾಮದಲ್ಲಿ ನಡೆದಂತಹ ಕಾರ್ಯಕ್ರಮ. ವಿನೋದ್ ಬೊಗಸೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕೆಲ ಗ್ರಾಮಸ್ಥರು. ಬಿಎಸ್ಎನ್ಎಲ್ ಸಲಹಾ ಸಮಿತಿಯ ಸದಸ್ಯರಾಗಿರುವ ವಿನೋದ್ ಬೊಗಸೆ ತಮಗೆ ಬೇಕಾದ ಕಡೆ ಬಿಎಸ್ಎನ್ಎಲ್ ಟವರ್ ಹಾಕಿಸ್ಕೊಂಡಿದ್ದಾರೆ. ಆ ಟವರ್ 1 ಕಿಲೋಮೀಟರ್ ಕೂಡ ನೆಟ್ವರ್ಕ್ ಸಿಗಲ್ಲ ಅಂತ ಆಕ್ರೋಶ. ಮತ್ತೊಂದೆಡೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಿಗೆ ಆಹ್ವಾನ ಕೊಟ್ಟಿಲ್ಲ ಅಂತ ರೋಷಾವೇಶ. ಶಾಸಕ TD ರಾಜೇಗೌಡರಿಗೂ ಕೊನೆ ಗಳಿಗೆಯಲ್ಲಿ ನೆಪ ಮಾತ್ರಕ್ಕೆ ಆಹ್ವಾನ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ಆಹ್ವಾನ ಕೊಡದೇ ಇದ್ದಿದ್ದಕ್ಕೆ ರಾಜೇಗೌಡ ಬೇಸರ. ಬಿಎಸ್ಎನ್ಎಲ್ ಟವರ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ರಾಜಕೀಯ ಮಾಡ್ತಾ ಬಿಜೆಪಿ. Chikkamagaluru ತಾಲೂಕಿನ ಬೊಗಸೆ ಗ್ರಾಮದಲ್ಲಿ ನಡೆದಂಥ ಬಿಎಸ್ಎನ್ಎಲ್ ಟವರ್ ಉದ್ಘಾಟನಾ ಕಾರ್ಯಕ್ರಮ ಒಂದಷ್ಟು ರಾದ್ಧಾಂತಗಳಿಗೆ ಕಾರಣ ಆಗಿದೆ. ಆರಂಭದಲ್ಲಿ ಅಲ್ಲಿ ಹೈಡ್ರಾಮವೇ ಸೃಷ್ಟಿಯಾಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯ ವಿನೋದ್ ಬೊಗಸೆ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಟವರ್ ಹಾಕಿದ್ದೀರಾ, ಆದ್ರೆ 1 ಕಿಲೋಮೀಟರ್ ತನಕ ಕೂಡ ನೆಟ್ವರ್ಕ್ ಸಿಗಲ್ಲ, ಏನಕ್ಕೆ ಟವರ್ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಮತ್ತೊಂದು ಆರೋಪ ಕೇಳಿ ಬಂದಿದೆ. ಕಾರ್ಯಕ್ರಮದಲ್ಲಿ ದಲಿತ ಮಹಿಳೆ ಅನ್ನೋ ಕಾರಣಕ್ಕೆ ಭಾಗಿಯಾಗೋದಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಏನಿದ್ದಾರೆ ಗೀತಾ ಅವರಿಗೆ ಅವಕಾಶ ಕೊಟ್ಟಿಲ್ಲ ಅನ್ನೋ ಆರೋಪ ಕೇಳಿ ಬಂದಿದೆ. ನನ್ನನ್ನ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಅಂತ ಗೀತಾ ಅವರು ಬೇಸರವನ್ನ ಹೊರಹಾಕಿದ್ದಾರೆ. ನಾನು ಗ್ರಾಮದ ಪ್ರಥಮ ಪ್ರಜೆಯಾದ್ರೂ ಕೂಡ ನನ್ನನ್ನ ವೇದಿಕೆಗೆ ಕರೆದಿಲ್ಲ, ನನಗೆ ಅವಮಾನ ಮಾಡಿದ್ದಾರೆ ಅಂತ ಬೇಸರವನ್ನ ಹೊರಹಾಕಿದ್ದಾರೆ. ಈ ಒಂದು ಬಿಎಸ್ಎನ್ಎಲ್ ಟವರ್ ಉದ್ಘಾಟನಾ ಕಾರ್ಯಕ್ರಮ ಭಾರೀ ಚರ್ಚೆಗೆ ಗ್ರಾಸ ಆಗಿದೆ. Chikkamagaluru ತಾಲೂಕಿನ ಬೊಗಸೆ ಗ್ರಾಮದಲ್ಲಿ ನಡೆದಂತಹ ಕಾರ್ಯಕ್ರಮ ವಿನೋದ್ ಬೊಗಸೆ ವಿರುದ್ಧ ಕೆಲ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿನೋದ್ ಬೊಗಸೆ ಅವರು ಗ್ರಾಮ ಪಂಚಾಯಿತಿ ಸದಸ್ಯ ಮಾತ್ರ ಅಲ್ಲದೆ BSNL ಸಲಹಾ ಸಮಿತಿಯ ಸದಸ್ಯ ಕೂಡ ಆಗಿದ್ದಾರೆ. ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತಮಗೆ ಬೇಕಾದ ಕಡೆ ವಿನೋದ್ ಅವರು BSNL tower ಅನ್ನ ಹಾಕಿಸ್ಕೊಂಡಿದ್ದಾರೆ. ಆದ್ರೆ ಈ ಟವರ್ನಿಂದ 1 ಕಿಲೋಮೀಟರ್ ತನಕ ಕೂಡ ನೆಟ್ವರ್ಕ್ ಸಿಗಲ್ಲ. ಯಾವ ಪುರುಷಾರ್ಥಕ್ಕಾಗಿ ಈ ಟವರ್ ಅನ್ನ ಹಾಕಿಸ್ಬೇಕಾಗಿತ್ತು? ಮತ್ತೊಂದು ಕಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಶಾಸಕ TD ರಾಜೇಗೌಡರಿಗೂ ಕೂಡ ಕೊನೆ ಕ್ಷಣದಲ್ಲಿ ನೆಪ ಮಾತ್ರಕ್ಕೆ ಅಂತ ಆಹ್ವಾನವನ್ನ ಕೊಟ್ಟಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಅವರಿಗೆ ವೇದಿಕೆಗೆ ಆಹ್ವಾನ ಮಾಡದೇ ಇದ್ದಿದ್ದಕ್ಕೆ ರಾಜೇಗೌಡ ಅವರು ಕೂಡ ಬೇಸರವನ್ನ ಹೊರಹಾಕಿದ್ದಾರೆ. ಒಟ್ನಲ್ಲಿ BSNL tower ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಅನ್ನೋ ಪ್ರಶ್ನೆ ಇದೀಗ ಎಲ್ಲರನ್ನ ಕಾಡ್ತಾ ಇದೆ.
ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ಒಬ್ಬ ಮಹಿಳೆ, ಆ ಅಮ್ಮ ಇಲ್ಲಿದ್ದಾಳೆ, ಬರೀ ಕರಿ. ಅವ್ರನ್ನ ಕರಿಬೇಕಲ್ಲ ಅವರು, ಈ ಅಮ್ಮನ ಕರಿಬೇಕಲ್ಲ ಗ್ರಾಮ ಫಂಕ್ಷನ್ಗೆ. ಗ್ರಾಮ ಪಂಚಾಯತಿ ಗ್ರಾಮದ ಪ್ರಥಮ ಪ್ರಜೆ, ಅಧಿಕಾರಿಗಳು ದನ ಕಾಯ್ತಿದ್ರು ಇಷ್ಟವರಿಗೆ. ಆ ಅಮ್ಮನ ಕರಿಬೇಕು ತಾನೆ, ಫಂಕ್ಷನ್ ಗೌರವ ಕೊಡ್ಬೇಕು ತಾನೆ. ಆ ಪರಿಶಿಷ್ಟ ವರ್ಗದ ಮಹಿಳೆ ಅಂತ ಬಿಟ್ಟಿದ್ದ, ಕೈ ಬಿಟ್ಟಿದ್ದ. ಬೇರೆ ಯಾರನ್ನೆಲ್ಲ ಕರೆದಿದ್ದಾರೆ? ಯಾಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಕರೀಲಿಲ್ಲ ಫಂಕ್ಷನ್ಗೆ? ಕರಿಬೇಕಿತ್ತು. ಇದಕ್ಕೆ ನಮ್ಮ ಧಿಕ್ಕಾರ. MP parliament ಅಧ್ಯಕ್ಷ ಬಿಟ್ಟು ಹೋಗ್ತಾರೆ, ಅವ್ರಾಗೆ ಆಗ್ತಾರೆ ಪಾರ್ಲಿಮೆಂಟ್ ಮೆಂಬರು.
ಇಲ್ಲ ಮೇಡಮ್, ನಾನು ಕರೆದಿಲ್ಲ ಅವರು. ಇಲ್ಲ, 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 ಇಲ್ಲ.
ನೋಡಿ, ಕರೆದಿಲ್ಲ, ಇಲ್ಲೇ ಇದ್ದಾರೆ ಕೇಳಿ.
ಅವರು ಇಲ್ಲಿ ಪ್ರಾಥಮಿಕವಾಗಿ ಬರುವಾಗ ಸ್ವಲ್ಪ ಗೊಂದಲ ಏರ್ಪಟ್ಟಿದೆ ಇಲ್ಲಿ. ಕಾರಣ, ನಮ್ಮ ಗ್ರಾಮ ಪಂಚಾಯಿತಿಯ ಮಹಿಳೆ ಅಧಿಕಾರ ವಿಕೇಂದ್ರೀಕರಣದ ವ್ಯವಸ್ಥೆ ಅಡಿನಲ್ಲಿ ಆ ಭಾಗದಲ್ಲಿ ಏನೇ ಕಾರ್ಯಕ್ರಮ ಆದರೂ ಆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಬೇಕು. ಪ್ರೋಟೋಕಾಲ್ ಪ್ರಕಾರ ತಾಲೂಕಿನಲ್ಲಾಗಂಥದ್ದು ವೇದಿಕೆ ಕರಿಬೇಕು, ಇನ್ವಿಟೇಷನ್ ಹೆಸರು ಹಾಕಬೇಕು. ಇದು ಸರ್ಕಾರದ ಗೈಡ್ಲೈನ್ ಇದೆ, ಅದನ್ನು ಅವರು ಪಾಲಿಸಿಲ್ಲ. ಹಾಗಾಗಿ ನಾವು ಒಂದು ಒಳ್ಳೆ ಕೆಲಸ ಆಗಿದೆ, ಭಾಗವಹಿಸಬೇಕು ಅಂಥೇಳಿ ಬಂದು ಭಾಗವಹಿಸಿದೆ. ಇವರನ್ನು ಕರೀದಲೇ ಇರೋದು ನಮಗೆ ಭಾಳ ನೋವನ್ನು ಉಂಟು ಮಾಡಿದೆ. ನನಗೂ ಕೂಡ ಕೊನೆ ಗಳಿಗೆಯಲ್ಲಿ ಹೇಳಿದರು.
ಇಲ್ಲಾಗಿರೋ ಟವರು ಈ ಭಾಗದ ಜನಕ್ಕೆ ಒಂದು 30% ಜನಕ್ಕೆ ಕೂಡ ಉಪಯೋಗ ಆಗ್ತಾ ಇಲ್ಲ. ಇನ್ನು 60% ಜನಕ್ಕೆ ಯಾವುದೇ ಉಪಯೋಗ ಆಗ್ತಾ ಇಲ್ಲ. ಅದರಿಂದ ನಾವು ಈಗ ಪೂಜಾರ್ ಏನು ಹೇಳಿದ್ದಾರೆ ಅಂದರೆ, ಇನ್ನು ಪಕ್ಕದಲ್ಲಿ ಇನ್ನೊಂದು ಟವರ್ ಹಾಕ್ಸ್ಕೊಡ್ತೀವಿ, ಆ ಟವರ್ ಇನ್ನೊಂದು 6 ತಿಂಗಳೊಳಗೆ ಮಾಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟೋಗಿದ್ದಾರೆ. ಅಧಿಕಾರಿಗಳು ಕೂಡ ಕರೆದು ಹೇಳೋಗಿದ್ದಾರೆ. ನಮ್ಮ ಯಾವುದೇ ಮನವಿಗೆ ಇದಕ್ಕೆ ಅಧಿಕಾರಿಗಳು ಭಾಳಷ್ಟು ಸ್ಪಂದನೆ ಮಾಡ್ತಾ ಇಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.